ನಮಸ್ಕಾರ ಸ್ನೇಹಿತರೆ, ಕಿರುತೆರೆಯ ಈ ಒಂದು ವಿಶೇಷ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ ಕಿರುತೆರೆಯಲ್ಲಿ ಸಾಕಷ್ಟು ಹೆಸರು ಮಾಡ್ತಾ ಇರುವಂತಹ, ತಮ್ಮದೇ ಛಾಪನ್ನ ಮೂಡಿಸ್ತಾ ಇರುವಂತಹ ಅಭಿಜ್ಞಾ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡ್ಸ್ತಾ ಹೋಗೋಣ ಬನ್ನಿ. ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಹೊಸ ಧಾರಾವಾಹಿ ಲಾಂಚ್ ಆಗ್ತಾ ಇದೆ Starsuvarna ದಲ್ಲಿ. ಜೀ ಕನ್ನಡದಲ್ಲೂ ನೀವೇ ಕಾಣ್ತೀರಾ, ಕಲರ್ಸ್ ಕನ್ನಡದಲ್ಲೂ ರಾಮಾಚಾರಿಯಲ್ಲೂ ನೀವೇ ಇರ್ತೀರಾ. ಸೊ ಎಲ್ಲಿ ನೋಡಿದ್ರು ಆಲ್ಮೋಸ್ಟ್ ನಿಮ್ಮದೇ ಹವಾ ಈಗ ಕಿರುತೆರೆಯಲ್ಲಿ. ಸೊ ಎಷ್ಟು ಖುಷಿ ಇದೆ ಈ ತರದೊಂದು ಸ್ಟೇಜ್ ಅಲ್ಲಿ ನಿಮ್ಮನ್ನ ನೀವು ನೋಡ್ಕೊಳ್ತಾ ಇರೋದಕ್ಕೆ ಅಂತ?
ಆಮ್, ತುಂಬಾ ಖುಷಿ ಇದೆ. ಆ, ಇದು ಒಂದೆರಡು ವರ್ಷದಿಂದ ಆಗಿರೋದಲ್ಲ, it's hard work. ತುಂಬಾ ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿರೋದು. ಇವಾಗ ನಂಗೆ ಅದು ಪ್ರತಿಫಲ ಸಿಗ್ತಾ ಇದೆ. ಆಸ್ you told, ಎಲ್ಲಾ ಚಾನಲ್ಸ್ ಅಲ್ಲೂ ವರ್ಕ್ ಮಾಡುವಂತ ಅದೃಷ್ಟ ನನಗೆ ಸಿಗ್ತಾ ಇದೆ. ಅಂಡ್ ಎಲ್ಲಾ ಚಾನಲ್ಸು ನನ್ನನ್ನ ಕರೆದು ಕೆಲಸ ಕೊಡ್ತಿದ್ದಾರೆ. I am thankful for them also. Feels good <laughs> you know the hard work ಏನ್ ಮಾಡಿದ್ದೆ, it's working out now, so it's nice.
Actually ನೀವು ಭರ್ಜರಿ ಬ್ಯಾಚುಲರ್ಸ್ ಅಂದ್ರೆ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಬೀಯಿಂಗ್ ಅ ಮ್ಯಾಂಗ್ಳೂರಿಯನ್ ನಿಮ್ಗೆ ಅಂತ ಸಾಕಷ್ಟು ಸರ್ಪ್ರೈಸಸ್ ಎಲ್ಲ ಕೊಟ್ಟಿದ್ರು ನಿಮ್ಮ ಜೋಡಿ. ಸೊ ಈಗ ಒಂದು ಮ್ಯಾಂಗ್ಳೂರಿಯನ್ ಟೀಮ್ ಜೊತೆಗೆ ವರ್ಕ್ ಮಾಡುವಂತಹ ಅವಕಾಶ, ಪ್ರೀತಮ್ ಶೆಟ್ಟಿ ಸರ್ ಇರ್ಬೋದು, ಮತ್ತೆ ಸುಮನ್ ತಲ್ವಾರ್ ಸರ್ ಇರ್ಬೋದು. After like forty seven years ಏನು ಮತ್ತು ಅವರು ಕನ್ನಡ ಕಿರುತೆರೆಯಲ್ಲಿ ಆಕ್ಟ್ ಮಾಡ್ತಿರೋದು. ಸೊ ಇಡೀ ಟೀಮ್ ಜೊತೆಗೆ ವರ್ಕ್ ಮಾಡ್ತಾ ಇರೋ ಅನುಭವ ಮತ್ತೆ ಪ್ರೊಡಕ್ಷನ್ ಟೀಮ್ ಆಗಿರ್ಬೋದು, ಸುಮನ್ ಸರ್ ಜೊತೆ ವರ್ಕ್ ಮಾಡ್ತಿರೋದು ಎಲ್ಲ ಹೇಗೆ ಅನಿಸ್ತಾ ಇದೆ?
ಆ, ತುಂಬಾ ಖುಷಿ ಆಗ್ತಾ ಇದೆ. ಆಸ್ you told, ನಮ್ದು ಟೀಮ್ ಮ್ಯಾಂಗ್ಳೂರ್ ಟೀಮು. ಸೊ ಒಂಥರ ನನ್ಗೆ ನನ್ನ ನೇಟಿವ್ಗೆ ಹೋಗಿರೋ ತರ ಫೀಲ್. ಸೆಟ್ಟಿಗೆ ಹೋದಾಗೆಲ್ಲ ನಮ್ಮ ಭಾಷೆ ಕೇಳ್ತಾ ಇರ್ತೀವಿ. ಅದೇನ್ ಗೊತ್ತಾ, ಎಷ್ಟೇ ಡಿಪ್ಲೊಮೆಟಿಕ್ ಆಗಿ ಆನ್ಸರ್ ಕೊಡ್ಬಾರ್ದು ಅಂದ್ರು ಸಮ್ವೇರ್ ನಮ್ಮೂರು, ನಮ್ಮ ಕುಡ್ಲ ಅನ್ನೋದು ಒಂದು ಕನೆಕ್ಷನ್ ಬಂದ್ಬಿಡುತ್ತೆ. ಅಂಡ್ ಸುಮನ್ ಸರ್ ಯಾವಾಗ ನನ್ನ ತಂದೆ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಾಯ್ತು, ನನಗೆ I was like, ಹಾ, ಸುಮನ್ ಸರ್ ಜೊತೆ ನಾನ್ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿದ್ದೀನ, is a legend. ನಮ್ಗೆಲ್ಲ ಅವ್ರು ನೋಡ್ಕೊಂಡು ಬೆಳ್ಕೊಂಡ್ ಬಂದಿರೋಂಥವ್ರು ನಾವೆಲ್ಲ. ಸೊ ನನ್ಗೆ ಅದೊಂಥರ ನನ್ ಪುಣ್ಯ ಅಂತ ಅನ್ಸುತ್ತೆ, ಅವ್ರ ಜೊತೆ ನನ್ಗೆ ಆಪರ್ಚುನಿಟಿ ಸಿಕ್ತು. ನಾನು ಫಸ್ಟು ಸ್ವಲ್ಪ ಸ್ಕೆಪ್ಟಿಕಲ್ ಆಗಿದ್ದೆ, ನಾನು ಈ ಕ್ಯಾರೆಕ್ಟರ್ ಮಾಡ್ಬೇಕಾ ಬೇಡವಾ ಅಂತ. ಬಟ್ ಯಾವಾಗ ಸುಮನ್ ಸರ್ ಜೊತೆ ನಾನು ಮಾಡ್ತಿದ್ದೀನಿ ಆ್ಯಂಡ್ ಕತೆ ಕೇಳಿದೆ ಆ್ಯಂಡ್ ನನ್ನ ಕ್ಯಾರೆಕ್ಟರ್, ಎಸ್ಪೆಷಲಿ ಶಿವಾನಿ ಕ್ಯಾರೆಕ್ಟರ್ ಕೇಳಿದೆ, ನನಗೆ ತುಂಬಾನೇ ಇಷ್ಟ ಆಯ್ತು. I was like, yes, I mean, ನಾನು ಮಾಡ್ತೀನಿ, ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತ ಅಂದೆ. ಅಮ್, ಖುಷಿ ಇದೆ. ಆ್ಯಂಡ್ ಸುಮನ್ ಸರ್ ಜೊತೆ ಎಷ್ಟೊಂದು ಹೊಸ ವಿಷಯಗಳನ್ನ ಕಲಿತಾ ಇದೀವಿ, because ಅವರು ಇವಾಗಿನ ಜನ್ರೇಷನ್ ಫಿಲಮ್ ಇಂಡಸ್ಟ್ರಿನೂ ನೋಡ್ತಾ ಇದ್ದಾರೆ, ಅವಾಗಿನ ಜನ್ರೇಷನ್ ಇಂಡಸ್ಟ್ರಿನೂ ನೋಡಿದ್ದಾರೆ. ಸೊ ಅಲ್ಲಿರೋ ಎಕ್ಸ್ಪೀರಿಯನ್ಸ್ನ ನಮಗೆ ಹೇಳ್ತಾರೆ. ಸೊ ನಮ್ಮಂತ ಇವಾಗ ಇವಾಗ ಬೆಳೀತಿರೋರ್ಗೆ ಅದೊಂದು ಬುನಾದಿ ಆಗುತ್ತೆ ಅವ್ರ ಎಕ್ಸ್ಪೀರಿಯನ್ಸ್ನ ಕೇಳಕ್ಕೆ. So it's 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 very nice and it's ನನ್ನ ಫಾರ್ಚುನೇಟ್ ಅನ್ಬೋದು ಅವ್ರ ಜೊತೆ ವರ್ಕ್ ಮಾಡ್ತಿರೋದು. Yeah.
In fact actually ನಿಮಗೆ ನಾನು ಮೊದಲೇ thanks ಹೇಳಬೇಕಿತ್ತು, ಅಂದ್ರೆ ನೀವು ಈ ಸಂದರ್ಶನಕ್ಕೆ ಸಿಕ್ಕಿರೋದಕ್ಕೆ. Because ಮೂರ್ ಮೂರ್ ಚಾನಲ್ಗೆ ವರ್ಕ್ ಮಾಡ್ತಿದ್ದೀರಾ, ಅಲ್ಲಿ ಹೆಂಗ್ ಡೇಟ್ಸ್ ಮ್ಯಾನೇಜ್ ಮಾಡ್ತೀರಾ, ಅದ್ರ ಮಧ್ಯೆ ಪ್ರೆಸ್ ಮೀಟ್ಗೂ ಬಂದಿದ್ದೀರಾ. ಸೊ ಹೆಂಗಿರುತ್ತೆ ನಿಮ್ಮ ಇಡೀ ತಿಂಗಳ ಒಂದು, ಅಂದ್ರೆ ನಿಮ್ಮ ಶೆಡ್ಯೂಲ್ ಹೇಗಿರುತ್ತೆ ಅಂತ?
ಹಾ, ತುಂಬಾ ಕಷ್ಟ ಇದೆ. ಆ, ಅದಕ್ಕಿಂತ ಹೆಚ್ಚಾಗಿ ನಾನು ಎಜುಕೇಶನ್ ಕೂಡ ಮಾಡ್ತಾ ಇದ್ದೀನಿ ಇವಾಗ. ಸೊ ಸೊ ನಾನು ಆಕ್ಚುಲಿ
ಎಜುಕೇಶನ್ ಅಂದ್ರೆ ಏನ್ ಇವಾಗ ನೀವು ಹೈಸ್ಕೂಲ್ ಮುಗ್ದಿದ್ದಷ್ಟೇ ಜಸ್ಟ್?
ಅಷ್ಟೊಂದೆಲ್ಲ ಸೀನ್ ಇಲ್ಲ, ಅಷ್ಟೊಂದು ಚಿಕ್ಕವಳಲ್ಲ ನಾನು. ಸೊ ನಾನು B B A, M B A, ಇವಾಗ ಎಲ್ ಎಲ್ ಬಿ ಮಾಡ್ತಾ ಇದ್ದೀನಿ, ಲಾ ಓದ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ನನ್ನ ಕಾಲೇಜು, ಸೀರಿಯಲ್ಲು, ಶೋ ತುಂಬಾನೇ ಹೆಕ್ಟಿಕ್ ಆಗಿರುತ್ತೆ. ಬಟ್ ಏನು ಅಂದ್ರೆ, ಈ ಲೈಫ್ನ ನಾನು ಬೇಡಿ ಬೇಡಿ ಪಡ್ಕೊಂಡಿರೋದು. ಯಾ, because ನಾನು ಇಷ್ಟು ಬ್ಯುಸಿ ಆಗಿರ್ಬೇಕು, ನಾನು ಯಾರಿಗೂ ಫ್ರೀಯಾಗಿ ಸಿಗಬಾರ್ದು ಲೈಫಲ್ಲಿ. ಅಂದ್ರೆ ಇವತ್ತಿಲ್ಲಿ ಮುಗೀತಾ, ನಾಳೆ ಇನ್ನೊಂದೇನೋ ಕೆಲಸ, ನಾಳೆ ಇನ್ನೊಂದೇನೋ ಕೆಲಸ. ಇದು ಬ್ಯುಸಿ ಆಗಿರುವಂತ ಏಜ್ ನನ್ಗೆ. ಸೊ ನಾನು ನನ್ಗೆ ಯಾವ್ದೇ ಆಪರ್ಚುನಿಟಿ ಬಂದ್ರು ನಾನು ಬಿಡಲ್ಲ. ಆ, ಎಲ್ಲದನ್ನು ಓಕೆ, ನನ್ ನಂಗೆ ಗೊತ್ತಿರುತ್ತೆ, ಓ ನಂಗೆ ಡೇಟ್ಸ್ ಕ್ಲಾಶ್ ಆಗ್ಬೋದು, ನನ್ಗಾಗ ಇಲ್ಲ, let me try, ಏನಾಗುತ್ತೆ, ನಂಗೆ ಆಪರ್ಚುನಿಟಿ ಸಿಕ್ಕಿದ್ಯಲ್ವಾ. ಅಂಡ್ ಆಸ್ ಚಂದನ್ ಟೋಲ್ಡ್ ನಮ್ಮ ಪ್ರೆಸ್ ಮೀಟಲ್ಲಿ, ಎಷ್ಟೋ ಜನದ ಕನಸು ನಾನು ಬದುಕ್ತಿರೋಂಥ ಜೀವನ ಆಗಿರ್ಬೋದು ಅಥವಾ ಯುನೋ ನಮ್ಮ ಆರ್ಟಿಸ್ಟ್ಗಳು ಬದುಕ್ತಿರೋಂಥ ಜೀವನ. ಸೊ ಹಾಗಾಗಿ ದೇವ್ರು ನನ್ಗೆ ಅದನ್ನ ಕೊಡ್ತಿರ್ಬೇಕಾರೆ ಯಾಕೆ ಅದನ್ನ ತಿರುಗ್ಸ್ ಬೇಡ ಅಂತ ಅನ್ಬೇಕು? ಕಷ್ಟ ಆಗತ್ತೆ. ಸೀರಿಯಲ್ ಅವ್ರ ಹತ್ರ ಮ್- ಮೊನ್ನೆನೂ ಅಷ್ಟೇನೆ, ನಾನು ಶೂಟಿಂಗ್ಗೆ ಅಂತ ಇದಕ್ಕೆ ಹೋಗಿದ್ದೆ, ಹುಬ್ಳಿಗೆ ಹೋಗಿದ್ದೆ, ಭರ್ಜರಿ ಬ್ಯಾಚುಲರ್ಸು. ಕಾಡ್ ಮಧ್ಯದಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ, ಬರಕ್ ಆಗ್ಲಿಲ್ಲ. ಒಂದ್ ದಿವಸ ಇಲ್ಲಿ ಶೂಟಿಂಗ್ ಕ್ಯಾನ್ಸಲ್ ಆಯ್ತು. ಅವರು ಅದನ್ನ ಅರ್ಥ ಮಾಡ್ಕೊಂಡ್ರು. ಸೊ ಟೀಮ್ ತುಂಬಾ ಸಪೋರ್ಟಿವ್ ಆಗಿದೆ. ಅಲ್ಲೂ ಅಷ್ಟೇನೆ, ಏನಾದ್ರೂ ನಮ್ಮ ರಿಹರ್ಸಲ್ಸ್ ಲೇಟ್ ಆಯ್ತು ಅಥವಾ ಶೂಟ್ ಲೇಟ್ ಆಯ್ತು, ಸರಿ ಈ ತರ ಆಗ್ತದೆ, ನಂಗೆ ಶೂಟ್ಗೆ ಹೋಗ್ಬೇಕು ಅಂದ್ರೆ ಅಲ್ಲೂ ಬಿಟ್ಕೊಡ್ತಾರೆ. ಸೊ I think ನಾವ್ ಹೇಗ್ ಮಾತಾಡ್ತೀವಿ, ನಾವ್ ಹೇಗ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಅದ್ರ ಮೇಲೆ ನಡೆಯುತ್ತೆ. ಆಲ್ಸೋ ಮ್ಯಾನೇಜ್ ಮಾಡೋದೇನ್ ಕಷ್ಟ ಅಲ್ಲ. Since I'm here for a long time ನಾವ್ ನಂಗೆ ಗೊತ್ತಾಗ್ಬಿಟ್ಟಿದೆ ಹೇಗೆ ಹೇಗೆ ಮ್ಯಾನೇಜ್ ಮಾಡ್ಬೇಕು, ಎಲ್ಲೆಲ್ಲಿ ಮ್ಯಾನೇಜ್ ಮಾಡ್ಬೇಕು. It's fine. <laughs>
Abhigna ಅವರೇ, ಯಾವ್ದಾದ್ರು ಒಂದು ಪಾಯಿಂಟ್ ಅಲ್ಲಿ, ಅಫ್ಕೋರ್ಸ್ ಇವಾಗ ಟೈಮ್ಸ್ have changed, but ಯಾವ್ದಾದ್ರು ಒಂದು ಪಾಯಿಂಟ್ ಅಲ್ಲಿ ಈಗ ತುಂಬಾ ನೀವೀಗ ಕಾಣಿಸ್ಕೋತಾ ಇದ್ದೀರಾ ಜನಗಳ ಮುಂದೆ ಬೇರೆ ಬೇರೆ ಚಾನಲ್ ಅಲ್ಲಿ, ಅಂದ್ರೆ ಆಲ್ರೆಡಿ ಈಗ ಗೊತ್ತಿರುವಂತಹ ಒಂದು ಫೇಸ್ ಆಗ್ಬಿಡ್ತೀರಾ. ಸೊ ಈಗ ಸಿನಿಮಾ ಅವಕಾಶ ಅಂತ ಬಂದಾಗ ಅದು ಹೆಂಗೆ ನಿಮಗೆ ಆಪರ್ಚುನಿಟಿಯಾಗಿ ಕನ್ವರ್ಟ್ ಆಗುತ್ತೆ? ಪ್ಲಸ್ ಈಗ ನೀವು ಸಿನಿಮಾ ಮಾಡಿದಾಗ ಆ, ಈಗ ಸೀರಿಯಲ್ ಆಡಿಯನ್ಸ್ಗಳು ನಿಮ್ ಸಿನಿಮಾನ ನೋಡೋದಕ್ಕೆ ಬರ್ತಾರಾ? ಆ ಥರದೆಲ್ಲ ಥಾಟ್ಸ್ ಬರುತ್ತಾ ನಿಮ್ಗೆ? ಅಥವಾ ಮುಂದೆ ಏನ್ ಪ್ಲಾನ್ಸ್? ಬರೀ ಇದಕ್ ಮಾತ್ರ, ಕಿರುತೆರೆಗೆ ಮಾತ್ರ ರಿಸ್ಟ್ರಿಕ್ಟ್ ಆಗಿರ್ತೀರಾ ನೀವು, ಹೇಗೆ ಅಂತ?
ಇಲ್ಲ, ನಂಗೆ ಆಲ್ರೆಡಿ ಮೂವಿ ಆಪರ್ಚುನಿಟೀಸ್ ತುಂಬಾ ಬಂದಿದೆ. ನಾನು ತುಂಬ ಸಿ ನಾನಿಲ್ಲಿ ಒಂದು ಪ್ಯಾಷನ್ ಇಟ್ಕೊಂಡು ಬಂದಿರುವಂಥ ಕಲಾವಿದೆ. ಆ್ಯಂಡ್ ನಾನಿಲ್ಲಿ ದುಡ್ಡುಗೋಸ್ಕರ ಆಗಿರಲಿ, ನೇಮ್ ಫೇಮ್ ಖಂಡಿತವಾಗ್ಲೂ ನಾನು ಬಂದವಳಲ್ಲ. ನನಗೆ ಪ್ಯಾಷನ್ ಇತ್ತು. ನಾನು ಭರತನಾಟ್ಯಂ ಡ್ಯಾನ್ಸರ್ ಆಗಿದ್ದೆ, ಥಿಯೇಟರ್ ಮಾಡ್ತಿದ್ದೆ. ನಾನು ಥಿಯೇಟರ್ ಇದ್ದಾಗ ಬರೀ ಥಿಯೇಟರ್ಗೆ ಇದ್ಬಿಡೋಣ, ನಾನು ಸೀರಿಯಲ್ ಗೀರಿಯಲ್ ಎಲ್ಲ ಬೇಡ ಅಂತ ಅನ್ಕೊಂಡಿದ್ದೆ. ಅದಾಗದೇ ಆಪರ್ಚುನಿಟಿ ಬಂತು. ಸೊ ಹಾಗಾಗಿ ನನಗ್ ಬೇಕಾಗಿರುವಂತ ಪಾತ್ರ ಸಿಕ್ಕಿದ್ರೆ ಮಾತ್ರ ನಾನು ಮಾಡ್ಬೇಕು ಅಂತ ಮುಂಚೆಯಿಂದನೂ ನನ್ನ ತಲೆಯಲ್ಲಿ ಅದೊಂದಿತ್ತು. ಅಂಡ್ ನಾನು ಸ್ವಲ್ಪ ಏನ್ ಹೇಳ್ತಾರೆ, ನನ್ಗೆ ಆದಂತ ಬೌಂಡ್ರೀಸ್ ಇದೆ. ನಾನು ಅದನ್ನ ಕ್ರಾಸ್ ಮಾಡ್ಬಿಟ್ಟು ಒಂದು ಮೂವಿ ಮಾಡೋದಾಗಿರ್ಲಿ ಅಥವಾ ಏನ್ ಹೇಳ್ತಾರೆ, ಡೆಸ್ಪರೇಷನ್ ಇಂದ ಮಾಡ್ಬೇಕು ಅಂತ ನನಗೆ ಯಾವತ್ತೂ ಅನ್ಸಿಲ್ಲ. ಸೊ ಹಾಗಾಗಿ ಆಪರ್ಚುನಿಟೀಸ್ ಬಂದಿದೆ, ಬರ್ತಾನೂ ಇದೆ. ಇಲ್ಲಿ ಇಲ್ಲಿಗೆ ಸೀಮಿತ ಅಂತ ನಾನು ಹೇಳಲ್ಲ. ನನಗೆ ಒಳ್ಳೆ ಆಪರ್ಚುನಿಟಿ ಸಿಕ್ತು, ನನ್ನ ಬೌಂಡ್ರೀಸ್ ಒಳಗಡೆ ಇರುವಂತ ನನ್ನ ಮೂವಿ ಸಿಕ್ತು, ನನಗೆ ಆ ಕ್ಯಾರೆಕ್ಟರ್ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಎಷ್ಟೊಂದು ಮೂವೀಸ್ ನಾನು ಬೇಡ ಅಂತ ಅಂದಿರೋದು ಅದಕ್ಕೆ. ನನ್ನ ನನ್ನ ಕಂಫರ್ಟ್ ಝೋನ್ಗಿಂತ ಒಂಚೂರು ಆಚೆ ನನ್ಗೆಲ್ಲೋ ಅನ್ಸ್ತದು. ಮೇ ಬಿ ಇವಾಗ ನೋಡಿ, ನಾನು ಒಪ್ಕೊಳ್ಳೋದು ಒಪ್ಕೊಂಡು ಸ್ಕ್ರೀನ್ ಮುಂದೆ ಹೋಗಿ ನಾನು ಜಸ್ಟಿಫಿಕೇಶನ್ ಮಾಡಿಲ್ಲ ಅಂದ್ರೆ ಪ್ರೊಡ್ಯೂಸರ್ಗೂ ಲಾಸು, ಡೈರೆಕ್ಟರ್ಗೂ ಲಾಸು. ಸೊ ಯಾಕದು? ನನ್ಗೇನಿದೆ ಮುಂಚೆನೆ ನಾನು ಅದನ್ನ ಹೇಳ್ಬಿಡ್ತೀನಿ, ಸರ್ ನಂದು ಈ ತರ ಈ ತರ ಇದೆ, ನನ್ ಆ ತರ ತಕ್ಕನಂಗಿರೋ ಕ್ಯಾರೆಕ್ಟರ್ ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ತುಂಬಾ ಆಪರ್ಚುನಿಟೀಸ್ ಬರ್ತಿದೆ, ಇನ್ನು ಏನೇನೋ ಇದೆ ಫ್ಯೂಚರ್ ಅಲ್ಲಿ. ಸೊ ಬಂದಾಗ ಹೇಳೋಣ, ಹೇಳೋಕ್ಕಿಂತ ಮುಂಚೆನೆ ಬೇಡ ಅಂತ. So lot of things going on, discussion ಅಲ್ಲಿ ಇದೆ, ನಡೀತಾ ಇದೆ. ಸೊ ಖಂಡಿತವಾಗ್ಲೂ ಮಾಡ್ತೀನಿ, ಅಫ್ಕೋರ್ಸ್ ನನ್ ಕಲಾವಿದೆ. ಅಂಡ್ ನಾನು ಏನ್ ಹೇಳೋದು ಅಂದ್ರೆ, ಇದು ಕೇಳೋರ್ಗೆ ಸ್ವಲ್ಪ ಕ್ಲೀಶೆ ಅನ್ಸ್ಬೋದು, this is always my plan B. So ನನ್ನ ಪ್ಲಾನ್ ಎ ಏನಿದ್ರು ನಾನು ಅದಕ್ಕೆ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡಿದ್ದು. ಅಂಡ್ ನಾನು ಲಾ ಮಾಡ್ತಿರೋದು ಅದೇ ರೀಸನ್ಗೆ.
<clears throat> ಲಾ ಮಾಡ್ತಿರೋದು ಅದೇ ರೀಸನ್ಗೆನೆ. Because ನಮ್ಮ ಕಲಾವಿದರ ಜೀವನ ಹೇಗೆ ಅಂದ್ರೆ ನೀರಿನ ನೀರಿನ ಮೇಲಿರೋ ಗುಳ್ಳೆ ತರ, ಯಾವಾಗ ಬೇಕಾದ್ರೂ ಒಡೆದು ಹೋಗ್ಬಿಡ್ಬೋದು, ಅನ್ಸರ್ಟೈನು. ಇವತ್ತು ನಂಗೆ ಕೆಲಸ ಇರುತ್ತೆ, ನಾಳೆ ಕೆಲಸ ಇರಲ್ಲ. ಈ ತರ ನಾನು ಎಷ್ಟೋ ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳು ಕೆಲಸ ಇಲ್ಲದೆ ಮನೇಲೂ ಕೂತಿದ್ದೀನಿ. ಸೊ ಹಾಗಾಗಿ ನಾಳೆ ದಿವಸ ಆಸ್ ಅ ನಾನೊಬ್ಳು ತುಂಬಾ ಇಂಡಿಪೆಂಡೆಂಟ್ ವುಮೆನ್ ಆಗಿರೋದ್ರಿಂದ ನಾಳೆ ದಿವಸ ನನ್ಗೆ ಇಲ್ಲಿ ಏನೋ ಕೆಲಸ ಇಲ್ಲ, ಆಪರ್ಚುನಿಟೀಸ್ ಕಡಿಮೆ ಆಯ್ತು ಅಂದ್ರೆ ನನಗೆ ಇನ್ನೇನೋ ಒಂದ್ ಇರಬೇಕು ನನ್ನ ಕೈಲಿ ಅಂತ. That's why I'm doing this. ನಾನು ಎಜುಕೇಶನ್ ಮಾಡ್ತಿರೋದು. ಸೊ ಹಾಗಾಗಿ ಆಪರ್ಚುನಿಟೀಸ್ ಬಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ ಮೂವೀಸ್ನ. ಯಾ.
ಈಗ ಸದ್ಯಕ್ಕೆ ಆಕ್ಚುಲಿ ಕರ್ನಾಟಕದಲ್ಲಿ ತುಂಬಾ ಪಾಪ್ಯುಲರ್ ಆಗಿರುವಂತಹ ಶೋ ಅಂದ್ರೆ ಭರ್ಜರಿ ಬ್ಯಾಚುಲರ್ಸ್. ಸೊ ಅದರ ಭಾಗ ಆಗಿದ್ದೀರಾ. ಸೊ ಸಾಕಷ್ಟು ನಿಮ್ಮ ಪಾರ್ಟ್ನರ್ ಕೂಡ ನಿಮಗೆ ಸರ್ಪ್ರೈಸ್ ಕೊಡ್ತಿದ್ದೀರಾ, ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ. ಸೊ ಹೆಂಗ್ ಆಗ್ತಿದೆ ಶೋ? ನಿಮ್ ಪಾರ್ಟ್ನರ್ ಬಗ್ಗೆ ಸ್ವಲ್ಪ ಒಳ್ಳೆ ಮಾತುಗಳನ್ನು ಹೇಳಿ.
ನನ್ನ ಪಾರ್ಟ್ನರ್ ಸೂರ್ಯ, ಸೂರ್ಯ ಕುಂದಾಪುರ. ನಾನ್ ನನ್ಗೆ ಅವ್ನು ಫಸ್ಟ್ ಟೈಮ್ ಸಿಕ್ದಾಗ ಅಯ್ಯೋ ಥೋ, ಈ ಅಂಕಲ್ ಯಾಕೆ ಗುರು ಸಿಗ್ದ ನನ್ಗೆ ಅಂತ ಅನ್ಸಿತ್ತು. ಅಂಡ್ ನಮ್ಮ ನಾನು ತುಂಬಾ ಅಪ್ಫ್ರಂಟ್ ಪರ್ಸನ್. ನನ್ ಏನಿದೆ ಮುಖ ಮುಖದ ಮೇಲೆ ಹೊಡ್ದಂಗ್ ಮಾತಾಡ್ಬಿಡ್ತೀನಿ. ಸ್ಟಾರ್ಟಿಂಗ್ ನನ್ಗೂ ಅವನಿಗೂ ಕೆಮಿಸ್ಟ್ರಿ ಆಗ್ತಾನೆ ಇರ್ಲಿಲ್ಲ. ಅವ್ನ್ ಬಂದ್ ಪಕ್ಕ ಕೂತ್ಕೊಂಡ್ರೆ ನಾನು ಆ ಕಡೆ ಮುಖ ತಿರ್ಗಿಸ್ಕೊಂಡ್ ಕೂತ್ಕೊಳ್ಳೋದು ಏನಕ್ಕೆ ಅಂದ್ರೆ ನಾನೇನೋ ಹೇಳಿದ್ರೆ ಅವ್ನ್ ಕೇಳ್ತಾ ಇರ್ಲಿಲ್ಲ, ಅವನೇನೋ ಹೇಳಿದ್ರೆ ನಾನ್ ಕೇಳ್ತಾ ಇರ್ಲಿಲ್ಲ. ಅಂಡ್ ಪಾಪ ಅವನೇನೆ ಹೋಗ್ತಾ ಹೋಗ್ತಾ ಅವನಿಗೆ ಗೊತ್ತಾಯ್ತು ನನ್ನ ಕ್ಯಾರೆಕ್ಟರ್ ಏನು, ನಾನು ತುಂಬಾ ಶಾರ್ಟ್ ಟೆಂಪರ್ಡು. ಅವನೇ ಸ್ವಲ್ಪ ಅರ್ಥ ಮಾಡ್ಕೊಳಕ್ ಶುರು ಮಾಡ್ದ. ಅಭಿಜ್ಞಾ ಸರಿ, ನಿನ್ಗೇನ್ ಸ್ಪೇಸ್ ಬೇಕು ನೀನ್ ತಗೋ, ನೀನೇನ್ ಹೇಳ್ತೀಯೋ ನಾನು ಕೇಳ್ತೀನಿ ಕಣಮ್ಮ, ನೀನೇನ್ ಹೇಳ್ತೀಯೋ ನಂಗೆ. ಎಲ್ಲ ಹುಡುಗಿರ್ಗೂ ಬೇಕಿರೋದು ಅದೇ ತಾನೇ. ಯಾ ನಮ್ಮ ಆಪೋಸಿಟ್ ಅಂದ್ರೆ ನಮ್ ಪಾರ್ಟ್ನರ್ ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕು ಅಂತ. ನಾನು ಸ್ವಲ್ಪ ಡಾಮಿನೇಟಿಂಗ್ ಇದೀನಿ, ಬಟ್ ಪಾಪ ಅವ್ನು ಅದನ್ನ ಅಡ್ಜಸ್ಟ್ ಮಾಡ್ಕೊಂತಾನೆ. ಅಂಡ್ ಏನ್ ಹೇಳ್ತಾರೆ, ಅವನ್ಗಿದ್ದೆಲ್ಲ ಹೊಸದು. ಆಸ್ I told, ಅವನ ಪರ್ಸನಲ್ ಲೈಫ್ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು, what he has gone through in his life, ಅವನ ಕಷ್ಟಗಳು. ಸೊ ಈ ತರ ಒಂದು ಹುಡುಗಿರ್ ಮಧ್ಯೆ ಈ ತರ ಒಂದು ಶೋ, ಒಂದು ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಶೋ ಅವನಿಗೆ ತುಂಬಾ ಹೊಸ ಅದು. ಸೊ ನಾನು ಅದನ್ನ ಅವ್ನಿಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಅವನ್ನ ಏನೋ ಒಂದೊಂದು ಕಂಫರ್ಟ್ ಝೋನ್ ಇಂದ ಒಂಚೂರು ಆಚೆ ಕರ್ಕೊಂಬಂದ್ಬಿಟ್ಟು ಇವಾಗ ಇವಾಗ ಓಪನ್ ಅಪ್ ಆಗ್ತಾ ಇದ್ದಾನೆ. ಇನಿಷಿಯಲಿ ಅದಿರ್ಲಿಲ್ಲ ಅವನ್ಗೆ. But he's a very very nice guy, ತುಂಬಾ ಒಳ್ಳೆಯವನು. ಏನ್ ಹೇಳ್ತಾರೆ, ನಾ ಅಂಕಲ್ ಅಂಕಲ್ ಅಂತ ರೇಗಿಸ್ತೀನಿ ಅವನ್ಗೆ, ಅಂಕಲ್ ಬಂದ್ಯಾ ಹೋದ್ಯಾ ಅಂತ. ನನ್ನ ಅವನ ಮಧ್ಯೆ ಒಂಥರ ಟಾಮ್ ಅಂಡ್ ಜೆರಿ ಬಾಂಡ್ ಇದೆ, ಯಾವಾಗ್ಲೂ ಕಿತ್ತಾಡ್ಕೋತಿರ್ತೀವಿ. But end of the day ನನ್ನ ಅವನ ಬಾಂಡ್ ತುಂಬಾ ಚೆನ್ನಾಗಿದೆ. ಅವ್ನ ಸರ್ಪ್ರೈಸಸ್ ಅಷ್ಟೇ, ಅವ್ನಿಗೆ ಎಷ್ಟು ಅವ್ನ್ ತಿಳುವಳಿಕೆ ಇದೆಯೋ. ಇವಾಗ ಸಿ ಅಲ್ಲಿ ತುಂಬಾ ಜನ ಯಂಗ್ ಯಂಗ್ಸ್ಟರ್ಸು ಇದ್ದಾರೆ, ಅದ್ರಲ್ಲಿ ಅವ್ನ್ ಸ್ವಲ್ಪ ಹಳೆ ಒಬ್ಬ, ಅವನ್ಗೇನಿರುತ್ತೆ ಅವ್ನ್ ರೆಟ್ರೋ ಐಡಿಯಾಸು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡ್ತಾನೆ. ಚೆನ್ನಾಗಿ ನಡೀತಾ ಇದೆ ಶೋನು ಅಷ್ಟೇ, ತುಂಬಾ ಚೆನ್ನಾಗಿ ಪಾಪ್ಯುಲಾರಿಟಿ ಸಿಗ್ತಾ ಇದೆ ನನಗೆ. ಆ, ಎಲ್ಲೇ ಹೋದ್ರು ಭರ್ಜರಿ ಬ್ಯಾಚುಲರ್ಸ್ ಭರ್ಜರಿ ಬ್ಯಾಚುಲರ್ಸ್ ಅಂತಾರೆ, ತುಂಬಾ ಖುಷಿ ಆಗಿದೆ. ಸಿ ಅದೇ ಅಲ್ವಾ ಬೇಕಾಗಿರೋದು ಎಂಡ್ ಆಫ್ the day ನಮ್ಗೂನು. ಸೊ ನನ್ಗೆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ thank you Zee Kannada, Zee Kannada thanks ಹೇಳಲೇಬೇಕು. ನಾನು ಲಾಸ್ಟ್ ಮೂಮೆಂಟ್ ಅಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿ. ನಂಗೆ ಹೋದ ವರ್ಷನೇ ಕರೆದಿದ್ರು. ನಾನು ಭರ್ಜರಿ ಬ್ಯಾಚುಲರ್ಸ್ ಹುಡುಗರೆಲ್ಲ ಇರ್ತಾರೆ, ಬೇಡ ಗುರು ಹಂಗೆ ಹಿಂಗೆ ಅನ್ಕೊಂಡ್ ಬೇಡ ಅನ್ಕೊಂಡಿದ್ದೆ. ಬಟ್ ಒಂದ್ ಸೀಸನ್ ಆದ್ಮೇಲೆ ನಂಗೆ ಗೊತ್ತಾಯ್ತು ಹೇಗಿರುತ್ತೆ ಕಾನ್ಸೆಪ್ಟ್ ಶೋದು ಅಂತ. ಲೈಕ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂಡ್ ವೆರಿ ನೈಸ್ ಟೀಮ್. ಎಲ್ಲ ಬೇರೆ ಕಂಟೆಸ್ಟೆಂಟ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ, ಮಾತಾಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ಕೊಂಡು ಆಫ್ the screen ಕೂಡ ಎಲ್ಲ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ತರ ಬಾಂಡ್ ಆಗಿದ್ದೀವಿ. ಇನ್ನೊಂದು ಇನ್ನೊಂದು ಟೆನ್ ಟೆನ್ ಟ್ವೆಲ್ ಎಪಿಸೋಡ್ಸ್ ಏನೋ ಇದೆ, ಅದಾದ್ಮೇಲೆ ಬೇಜಾರಾಗುತ್ತೆ ಮುಗಿಯುತ್ತೆ ಶೋ ಅಂತ. But very very nice opportunity that I've got, Bharjari Bachelors.
ಅಭಿಜ್ಞಾ ಅವರೇ, ಆಕ್ಚುಲಿ ನಮಗೆ ಗೊತ್ತು it's just a show, ಅದು ಸ್ಕ್ರಿಪ್ಟೆಡ್ ಇರುತ್ತೆ ತುಂಬಾ ವಿಷಯಗಳು, ಮತ್ತೆ ಆ ಒಂದು ಶೋಗೆ ಮಾತ್ರ ಸೀಮಿತವಾಗಿರುತ್ತೆ ನಿಮ್ಮ ಒಂದು ಜೋಡಿ ಏನಿರ್ಬೋದು ಅದೆಲ್ಲ. ಬಟ್ ಸಾಮಾನ್ಯವಾಗಿ ಜನಗಳು ನೋಡುವಾಗ ಅವರು ಅಂದ್ರೆ ಯೋಚನೆ ಮಾಡ್ತಿರ್ತಾರೆ, ಇವ್ರು ಇಷ್ಟೆಲ್ಲ ಕ್ಲೋಸ್ ಆಗಿರ್ತಾರೆ, ಇಷ್ಟೆಲ್ಲ ಸರ್ಪ್ರೈಸ್ ಅಥವಾ ಈ ತರದ ಒಂದು ಮೊಮೆಂಟ್ಸ್ ಕ್ರಿಯೇಟ್ ಆಗ್ತಿದೆ ಜೋಡಿಗಳ ಮಧ್ಯೆ, ಇವ್ರು ಯಾಕೆ ಮುಂದುವರಿಬಾರ್ದು ಅಥವಾ ರಿಯಲ್ ಲೈಫ್ ಅಲ್ಲಿ ಯಾಕೆ ಜೋಡಿ ಆಗಿರ್ಬಾರ್ದು ಅನ್ನೋ ತರ ಎಲ್ಲ ಅನ್ಸುತ್ತೆ. ಮತ್ತೆ ಕೆಲವರು ಸ್ವಲ್ಪ ಕಾಲೆಳೆಯೋರು ಇರ್ತಾರೆ ಗೊತ್ತಲ್ಲ, ಓ ಇಲ್ಲೆಲ್ಲ ಈ ತರ ಎಲ್ಲ ಕಾಣಿಸ್ಕೋತಾರೆ, ಇವ್ರಿಗೆಲ್ಲ ಮದುವೆ ಆಗುತ್ತಾ ಮುಂದೆ, ಏನ್ ಇವ್ರು ಹಿಂಗೆಲ್ಲ ಇರ್ತಾರೆ ಅಂದ್ರೆ ಅವ್ರಿಗೆ ಶೋದು ಅಂದ್ರೆ ರೀತಿ ನೀತಿ ಹೇಗಿರುತ್ತೆ ಅನ್ನೋದನ್ನ ಅವ್ರು ಅರ್ಥೈಸ್ಕೊಳಕ್ ಬರಲ್ಲ ಅವ್ರಿಗೆ. ಬಟ್ ಹಂಗೆಲ್ಲ ಹೇಳ್ತಿರ್ತಾರೆ ಅವ್ರ ಜನಗಳು, ಹಿಂಗೆಲ್ಲ ಕಾಣಿಸ್ಕೋತಾರೆ, ಬೇರೆ ಯಾರ ಜೊತೆಗೂ ಇರ್ತಾರೆ, ರಿಯಲ್ ಲೈಫ್ ಅಲ್ಲಿ ಬೇರೆಯವ್ರು ಯಾರಪ್ಪ ಮದುವೆ ಆಗ್ತಾರೆ ಇವ್ರನ್ನ ಅನ್ನೋ ತರನೇ ಹೇಳ್ತಾರೆ. ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಮ್, ಇದು ನನ್ಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಈ ತರ ಮಾತುಗಳಾಗಿರ್ಬೋದು ಇನ್ನೊಂದು. ಮೊದಲನೇದಾಗಿ ಶೋ ಬಗ್ಗೆ ಹೇಳ್ತೀನಿ. ಇದು purely mentor and a bachelor. ನಾನೊಬ್ಳು ಮೆಂಟರ್ ಅಷ್ಟೇ, ನಾನು ಅವ್ನ ಪಾರ್ಟ್ನರ್ ಅಲ್ಲ. ನಾಳೆ ದಿವಸ ಅವನ್ಗೊಂದು ಹುಡುಗಿ ಬಂದಾಗ ಅವ್ನ ಲೈಫಲ್ಲಿ ಅವಳನ್ನ ಹೆಂಗ್ ಟ್ರೀಟ್ ಮಾಡ್ಬೇಕು ಅಂತ ನಾನು ಅವ್ನಿಗೆ ಮೆಂಟರಿಂಗ್ ಮಾಡಕ್ ಬಂದಿರೋದು. ಅಂಡ್ ನನ್ನ ಸೂರ್ಯ ಮಧ್ಯೆ ಆಲ್ಮೋಸ್ಟ್ ಟೆನ್ ಇಯರ್ಸ್, ಟೆನ್ ಅಲ್ಲ ಲೆವೆನ್ ಇಯರ್ಸ್ ಏಜ್ ಗ್ಯಾಪ್ ಇದೆ. ಸೊ ನನ್ಕಿಂತ ತುಂಬಾ ಸೀನಿಯರ್ ಅವನು. ಸೊ ಹಾ ಹಂಗ ಸಾರಿ ಕಣೋ ಸೂರ್ಯ. ಸೊ ನನ್ನ ಅವನ ಮಧ್ಯೆ ಹನ್ನೊಂದು ವರ್ಷ, ಹಾ ನನ್ನ ಅವನ ಮಧ್ಯೆ ಹನ್ನೊಂದು ವರ್ಷ ಏಜ್ ಗ್ಯಾಪ್ ಇರೋದ್ರಿಂದ ಆಮ್, ಆ ನನ್ನ ಅವನ್ನ ಕಪಲ್ ಮಾಡಕ್ಕಾಗಲ್ಲ. ಬಟ್ ಬೇರೆ ಕಪಲ್ಸ್ಗೂ ಹೇಳ್ತಾ ಇರೋದು, ಒಂದು ಶೋನ ಶೋ ಆಗಿ ನೋಡ್ಬೇಕು ಜನ, ಆಯ್ತಾ? ಈಗ ಒಂದ್ ಹೀರೋ ಹೀರೋಯಿನ್ ರೊಮ್ಯಾನ್ಸ್ ಮಾಡ್ತಾರೆ ಅಂದ್ರೆ ರಿಯಲ್ ಲೈಫ್ ಅಲ್ಲಿ ರೊಮ್ಯಾನ್ಸ್ ಮಾಡ್ತಾರೆ ಅಂತನಾ, ಜಗಳ ಆಡ್ತಾರೆ ಅಂದ್ರೆ ಜಗಳ ಆಡ್ತಾರೆ ಅಂತನಾ? ಇಲ್ಲ. ಅಂಡ್ ಏನಾಗ್ಬಿಡುತ್ತೆ ಅಂದ್ರೆ ತುಂಬಾ ಜನಕ್ಕೆ ನಾವು ಫ್ರಂಟ್ ಲೈನ್ ಅಲ್ಲಿ ಇರ್ತೀವಿ. ಸೊ ನಮ್ ನಾವ್ ಏನೋ ಒಂದ್ ಚಿಕ್ಕದು ತಪ್ಪು ಮಾಡಿದ್ರು, ಒಬ್ರ ಜೊತೆ ಫ್ರೆಂಡ್ ಆಗಿ ಓಡಾಡಿದ್ರು ಅಥವಾ ಫ್ರೆಂಡ್ಲಿ ಆಗಿ ಮಾತಾಡಿದ್ರು, ಅದೇನೋ ತುಂಬಾ ಹೈಲೈಟ್ ಆಗಿ ಕಾಣಿಸಿದೆ. ಬಟ್ ರಿಯಲ್ ಲೈಫ್ ಅಲ್ಲಿ ಇವಾಗ I T job ತಗೊಳ್ಳಿ, ಇನ್ನೊಂದ್ ತಗೊಳ್ಳಿ, ಮತ್ತೊಂದ್ ತಗೊಳ್ಳಿ, ಅದ್ರಲ್ಲೂ ಈ ತರದ್ ಎಷ್ಟೊಂದ್ ಇರುತ್ತೆ ಅಲ್ವಾ? ಅದ್ ಯಾವ್ದು ಕಾಣಿಸ್ಕೊಳಲ್ಲ, ಬಟ್ ನಾವು ಕಾಣಿಸ್ಕೊಂತೀವಿ ಅಷ್ಟೇ. ಬಟ್ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮಷ್ಟು ಸಮಾಜಕ್ಕೆ ಭಯ ಪಡ್ಕೊಂಡ್ ಬದುಕೋರು ಯಾರು ಇರಲ್ಲ. ಯಾಕೆಂದ್ರೆ ಒಂದ್ wrong move we are gone. ಒಂದ್ ರಾಂಗ್ ಮೂವ್ ನಾವ್ ಏನ್ ಹೆಸರು ಮಾಡಿರ್ತೀವಿ, ಇನ್ನೊಂದು ಮತ್ತೊಂದು ಎಲ್ಲ ಹೋಗ್ಬಿಡುತ್ತೆ. ಸೊ ಜನಗಳಿಗೆ ಏನ್ ಹೇಳೋದು ಅಂದ್ರೆ, ನಾನು ಎಷ್ಟೊಂದ್ ಜನ ಆಡಿಯನ್ಸ್ ಇವಾಗ ತುಂಬಾ ಮೆಚರ್ಡ್ ಆಗಿದ್ದಾರೆ, ಮುಂಚೆ ತರ ಇಲ್ಲ. But what I tell them is, ಒಂದು ಶೋನ ಶೋ ಆಗಿ ನೋಡ್ಬೇಕು, ಶೋನ ಶೋ ಆಗಿ ನೋಡ್ಬೇಕು, ಅಥವಾ ಒಂದು ಕಂಟೆಂಟ್ ನ ಕಂಟೆಂಟ್ ಆಗಿ ನೋಡ್ಬೇಕು. ಇವಾಗ ನನಗೆ ಮೊನ್ನೆ ಸೂರ್ಯ ಕೆಳಗ್ ಹೋಗ್ಬಿಟ್ಟು ಪ್ರಪೋಸ್ ಪ್ರಪೋಸ್ ಅವ್ನ್ ನನ್ ಹುಡ್ಗಿ ಹೆಂಗ್ ಮಾಡ್ತಾನೆ, ಅಂಡ್ ನಾವ್ ಎಲ್ಲಾ ಮಾಡೋದು ನಿಮ್ ನೀವು ಖುಷಿ ಪಡ್ಲಿ, ನೀವ್ ಎಂಟರ್ಟೈನ್ ಆಗ್ಲಿ ಅಂತ. ಅದನ್ ಬಿಟ್ರೆ ಅಪಾರ್ಟ್ ಫ್ರಮ್ that ನನ್ನ ಅವರ ಮಧ್ಯೆ ಅಥವಾ ಎಷ್ಟ್ ನಾವೆಲ್ಲ ಕಂಟೆಸ್ಟೆಂಟ್ಸು ಅಷ್ಟೇನೆ. ಶೋ ಮುಗಿತಾ ನಮ್ ಪಾಡಿಗೆ ನಾವು ಮನೆಗೆ ಹೋಗ್ತೀವಿ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಅವ್ರಿಗೆ ಬೇರೆ ಲೈಫ್ ಇರುತ್ತೆ, ನಮ್ಗೆ ಬೇರೆ ಲೈಫ್ ಇರುತ್ತೆ. ಅಲ್ಲಿ ಹೇಳ್ಬೇಕು ಅಂದ್ರೆ ಅಲ್ಲಿರೋ ಎಷ್ಟೋ ಜನ ಹುಡುಗರು ಆಲ್ರೆಡಿ ಡೇಟ್ ಮಾಡ್ಕೊಂಡು ಇಲ್ಲಿ ಬಂದಿರ್ತಾರೆ. ಸೊ ಹಾಗಾಗಿ ನಮ್ ಪರ್ಸನಲ್ ಲೈಫ್ ಬೇರೆ, ಅವ್ರ ಪರ್ಸನಲ್ ಲೈಫ್ ಬೇರೆ. ಸೊ ನೋಡೋರು ಅದೊಂದು ಡಿಫ್ರೆನ್ಸಿಯೇಷನ್ ಗೊತ್ತಿರ್ಬೇಕು, ಇದೇನ್ ಮಾಡ್ತಾರೆ ಇದ್ ಕಂಟೆಂಟ್ಗೆ, ಇದು ಆಚೆ ಅವ್ರಿಗೊಂದು ಪರ್ಸನಲ್ ಲೈಫ್ ಇದೆ ಅಂತ. Yeah.
So ಸೂರ್ಯ ಅವರು ಆಕ್ಚುಲಿ ಅಭಿಜ್ಞಾ ಅವರಿಗೆ ಜಸ್ಟ್ ಅಂಕಲ್ ಅಷ್ಟೇ ಈ ಶೋಗ್ ಮಾತ್ರ. ಸೊ ಬೇರೆ ಪಾರ್ಟ್ನರ್ ಆಗೋ ಚಾನ್ಸಸ್ ಇಲ್ಲ.
ಖಂಡಿತವಾಗ್ಲೂ ಇಲ್ಲ. ಅವು ಅವನು ಪಾಪ ಅವ್ನ್ ಮದ್ವೆನೇ ಆಗ್ಬಾರ್ದು ಅಂತ ಡಿಸೈಡ್ ಆಗಿ ಕೂತ್ಕೊಂಡಿದ್ದಾನೆ. ಖಂಡಿತವಾಗ್ಲೂ ಇಲ್ಲ ಸೂರ್ಯ.
ನಿಮ್ ಜೊತೆ ಬೆರೆತ ಮೇಲೆ
ಏ ಹಲೋ, ಇಲ್ಲ ಇಲ್ಲ, ಅವ್ನ್ ಮುಂಚೆಯಿಂದನೂ ಆ ಮೈಂಡ್ ಸೆಟ್ ಎಲ್ಲ ಇದಾನ್ ಪಾಪ. ನಾವೆಲ್ಲ ಹುಡುಗಿರ್ ಸೇರ್ಕೊಂಡ್ ಚೇಂಜ್ ಮಾಡ್ತಿದೀವಿ ಅದನ್ನ. ಸೂರ್ಯ ಬೇಡ ಸೂರ್ಯ, ಆಚೆ ಬಾ, ಲೈಫ್ ನೋಡು, ಹಂಗೆ ಹಿಂಗೆ ಅಂತ. ಸೊ ಖಂಡಿತವಾಗ್ಲು.
ಅಂದ್ರೆ ಇಲ್ಲಿ ಎಂತ ಗೊತ್ತಾ, ಓಕೆ, ನೀವೆಲ್ಲ ತುಂಬಾ ಅವರನ್ನ ಮೋಟಿವೇಟ್ ಮಾಡ್ತಾ ಇದ್ದೀರಾ, ಅವ್ರದ್ದು ಮನ್ಸನ್ನ ಚೇಂಜ್ ಮಾಡ್ತಿದ್ದೀರಾ. ಎಲ್ಲೋ ಒಂದ್ ಕಡೆ ಈಗ ಗೊತ್ತಲ್ಲ, ಅದೊಂದು ಗಾದೆ ಮಾತಿದೆಯಲ್ಲ, ಮದುವೆ ಆಗುವಂತಂದ್ರೆ ನೀನೇ ಗಂಡ ಆಗು ಅಥವಾ ಹೆಣ್ಣಾಗು ಅಂತ ಹೇಳ್ತಾರೆ ಅಂತ. ಈಗ ನಿಮ್ಮಿಂದಾನೇ ಎಲ್ಲ ಅವ್ರು ಕಲ್ತ್ಕೋತಾರೆ, ಅವ್ರು ಬೆಳೆಸ್ಕೋತಾರೆ ಎಮೋಷನ್ಸ್ ನ. ಲಾಸ್ಟಿಗೆ ಈಗ ಈ ಶೋ ಎಂಡಲ್ಲಿ ನಿಮಗೆ ಪ್ರಪೋಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಂಗೆ ಭಾವನೆ ಬಂದ್ಬಿಟ್ಟಿದೆ, ಏಜ್ is just ಅಂದ್ರು ಅದೊಂದು ನಂಬರ್ ಅಷ್ಟೇನೆ, ಅದೇನ್ ಮ್ಯಾಟರ್ ಆಗಲ್ಲ. ಸುಮಾರು ಜನ ನಾವು ನೋಡಿದೀವಿ ಹದಿನೈದು ಹದಿನೈದು ವರ್ಷ ಗ್ಯಾಪ್ ಇರೋದಲ್ಲ. ಸೊ ಏನಾದ್ರೂ ಆ ತರ ಚಾನ್ಸಸ್ ಇದೆಯಾ ನಿಮ್ಮ ಮತ್ತು ಸೂರ್ಯ ಅವರ ಒಂದು, ಅಂದ್ರೆ ಒಂದು ದೊಡ್ಡ ಕಿರುತೆರೆ ಒಂದು ಜೋಡಿ ಆಗ್ಬೋದು ಇವಾಗ, ಮದುವೆ ಆಗಿ ಒಂದು ಮಾದರಿಯಾಗಿ ನಿಲ್ಬೋದು ನೀವು ಸಮಾಜದಲ್ಲಿ, ಹೇಗೆ ಅಂತ?
ಅವನು ಇಲ್ಲ, ಅವನ್ ಯಾರನ್ನ ಬೇಕಾದ್ರೂ ಮದ್ವೆ ಆಗ್ಬಿಡ್ತಾನೇನೋ, ನನ್ ಮಾತ್ರ ಆಗಲ್ಲ. ಅಷ್ಟು ಟಾರ್ಚರ್ ಕೊಟ್ಬಿಡಿದೀನಿ ನಾನು ಅವನ್ಗೆ. Because ನನಗೆ ನಾನು ನನ್ನ ಲೈಫಲ್ಲಿ ನನಗೆ ಬೇರೆ ಆದಂಥ ಎಥಿಕ್ಸ್ ಇರುತ್ತೆ ಅಥವಾ ಆಲೋಚನೆಗಳಿರುತ್ತೆ, ಅವನ್ಗೆ ಬೇರೆ ಆದಂಥ ಎಥಿಕ್ಸ್ ಆಲೋಚನೆ. ಖಂಡಿತವಾಗ್ಲು ನಾನ್ ಸೂರ್ಯ ನಾನು ಅಜಗಜ ಅಂತರ. ಅವನು ಮುಗೀತು ಕಟ್ ಅಂದ ತಕ್ಷಣ ಅವ್ನು ನನಗ್ ಬಾಯು ಹೇಳಲ್ಲ, ಹಂಗೆ ಹೋಗ್ಬಿಟ್ಟಿರ್ತಾನೆ. ಅಷ್ಟು ನಾನು ಅವನಿಗೆ ಗೋಳೆಕೊಂಡ್ಬಿಟ್ಟಿರ್ತೀನಿ, ಬೈಯದೇ ಅದ್ ಮಾಡೋ ಇದ್ ಮಾಡೋ ಇದ್ ಮಾಡೋ ಅದ್ ಮಾಡೋ. ಅವ್ನು ಹೇಳ್ತಾ ಇರ್ತಾನೆ, ನನಗ್ ಯಾವ ಪಾರ್ಟ್ನರ್ ಸಿಕ್ಕಿದ್ರು ಪರವಾಗಿರ್ಲಿಲ್ಲ, ಅಭಿಜ್ಞಾನೇ ಸಿಗ್ಬೇಕಾಗಿತ್ತ ನನಗೆ ಅಂತಿರ್ತಾನೆ ಅಷ್ಟು. ಸೊ ಖಂಡಿತವಾಗ್ಲೂ ಆತರ ಎಲ್ಲ ಏನೂ ಇಲ್ಲ. ಅವ್ನ್ಗೊಂದ್ ಲೈಫ್ ಇದೆ, ನನಗ್ ನನ್ ಲೈಫ್ ಇದೆ. ಅಲ್ಲಿರೋ ಎಲ್ಲಾ ಕಂಟೆಸ್ಟೆಂಟ್ಸ್ಗೂ ಅಷ್ಟೇ, ಅವ್ರಿಗವ್ರ ಲೈಫ್ ಇದೆ, ನಮ್ಗ್ ನಮ್ ಲೈಫ್ ಇದೆ. ಶೋ ಮುಗಿಯೋವರೆಗೂ ಅಷ್ಟೇ, ನಮ್ ಕೆಲಸ ಏನು ಏಂಜಲ್ಸ್ ಆಗಿ ಅವ್ರನ್ನ ಮೆಂಟರ್ ಮೆಂಟರಿಂಗ್ ಮಾಡ್ಬೇಕು, ಅದನ್ನ ಮಾಡ್ತಾ ಇದೀವಿ. ಹಾ, ಮೆಂಟರಿಂಗ್ ಮೆಂಟರಿಂಗ್ ಮಾಡ್ಬೇಕು, ಮಾಡ್ತಾ ಇದ್ವಿ. ಮುಗಿದ್ಮೇಲೆ ನಮ್ ಪಾಡಿಗೆ ನಮ್ ಮನೆಗೆ ಹೋಗ್ತೀವಿ ಅಷ್ಟೇ.
Thank you so much Abhigna ಅವರೇ. ಕೊನೆಯದಾಗಿ ಈಗ ಲಾಸ್ಟ್ ಪ್ರಶ್ನೆ ಏನಂತಂದ್ರೆ, ಓಕೆ, ಇಂಡಿಪೆಂಡೆಂಟ್ ವಿಮೆನ್ ಅಂತ ಹೇಳಿದ್ರೆ, ಇಂಡಿಪೆಂಡೆಂಟ್ ವಿಮೆನ್ ಜಂಟಿ ಆಗೋದು ಯಾವಾಗ? ನಿಮ್ಮ ಈ ಎಲ್ಲಾ ಕೆಲಸಗಳಿಗೆ ಸಪೋರ್ಟ್ ಮಾಡುವಂತಹ ಪಾರ್ಟ್ನರ್ ಸಿಕ್ಕಿದಾರ ಆಲ್ರೆಡಿ? ಹೇಗೆ ಅದು ಕೂಡ ಒಂದು ರೀಸನ್ ಸೂರ್ಯ ಅವ್ರನ್ನ ರಿಜೆಕ್ಟ್ ಮಾಡ್ತಿರೋದಕ್ಕೆ, ಹೇಗೆ ಅಂತ?
ಇಲ್ಲ, ಸೂರ್ಯನ್ ರಿಜೆಕ್ಟ್ ಮಾಡ್ತಿರೋದು because ಅವನು ನನ್ನ ಫ್ರೆಂಡ್. ಅವನು ಫ್ರೆಂಡ್ ಅನ್ನೋದ್ಕಿಂತ ಅಂಕಲ್, ನಮ್ಮ ಅಂಕಲ್ ಅವರು. ಹಾ, ಆ, ಸದ್ಯಕ್ಕೆ ಆತರ ಆಲೋಚನೆಗಳು ಏನಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ಇವಾಗಿನ ಜನ್ರೇಷನ್ ಹುಡ್ಗ ಹುಡುಗಿರೋ ಲವ್ ಸ್ಟೋರಿ, ಹುಡುಗಿರು ಮೋಸ ಮಾಡ್ತಾರೆ, ಹುಡುಗರು ಮೋಸ ಮಾಡ್ತಾರೆ, ಇದನ್ನೆಲ್ಲ ನೋಡಿ ನೋಡಿ ಡಿವೋರ್ಸ್ಗಳು ಜಾಸ್ತಿ ಆಗಿರೋದ್ರಿಂದ ಮದ್ವೆ ಆಗದೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಒಳ್ಳೆ ಲಾಯರ್ ಆಗಿ, ಕ್ರಿಮಿನಲ್ ಲಾಯರ್ ಆಗಿ ಅಥವಾ ಡಿವೋರ್ಸ್ ಲಾಯರ್ ಆಗಿ, ಯಾರ್ಯಾರು ಡಿವೋರ್ಸ್ ಬೇಕು ಅಂತಾರೋ ಅವ್ರಿಗೆ ಡಿವೋರ್ಸ್ ಕೊಟ್ಕೊಂಡು ನೆಮ್ಮದಿಯಾಗಿರೋಣ ಅನ್ಕೊಂಡಿದೀನಿ. ಸೊ ಮದ್ವೆ ಆಲೋಚನೆ ಇಲ್ಲ ಸದ್ಯಕ್ಕೆ.
ಓಕೆ, ಇದು ಆನ್ ರೆಕಾರ್ಡ್ ಇರುತ್ತೆ, ನೋಡೋಣ ಇದು ಎಷ್ಟು ವರ್ಷ ಇರುತ್ತೆ ಅಂತ. Anyways, thank you so much and all the best. ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೆ ಒಳ್ಳೇದಾಗಲಿ. ಸೊ ಸ್ನೇಹಿತರೆ, ಇದಾಗಿತ್ತು ಅಭಿಜ್ಞಾ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.